Hi Mitra, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಿತ್ರರೇ, ಈ ನಮ್ಮ ಚಾನಲ್ನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಚರ್ಚಿಸುತ್ತೇವೆ. ಈ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಮಿತ್ರರೇ, ನೀವೆಲ್ಲ ಕಾತುರತೆಯಿಂದ ಕಾಯುತ್ತಿದ್ದಂತಹ ಒಂದು ಸಾವಿರ ವಿ ಎ ಹುದ್ದೆಗಳ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ತನ್ನ ವೆಬ್ಸೈಟ್ನಲ್ಲಿ ಇದೀಗ ಅಧಿಕೃತವಾಗಿ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮಿತ್ರರೇ, ನೀವಿಲ್ಲಿ ನೋಡುತ್ತಿರುವ ಹಾಗೆಯೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಆನ್ಲೈನ್ ಅರ್ಜಿ ಸಲ್ಲಿಕೆ ವೇಳಾಪಟ್ಟಿ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ನೋಟಿಫಿಕೇಷನ್ ಹೊರಬಿದ್ದಿದೆ. ಮಿತ್ರರೇ, ನೀವಿಲ್ಲಿ ನೋಡಿ, ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿವರವಾದ ಅಧಿಸೂಚನೆಯನ್ನು ಪ್ರಕಟಿಸಲಾಗಿರುತ್ತದೆ. ಪ್ರಾಧಿಕಾರದ ಅಧಿಸೂ ಅಧಿಸೂಚನೆಯಲ್ಲಿ ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿರುತ್ತದೆ. ಆದರೆ ಆನ್ಲೈನ್ ಅರ್ಜಿಯಲ್ಲಿ ಕೆಲವು ಬದಲಾವಣೆಯ ಕಾರಣ ಕೆಲವೊಂದು ಬದಲಾವಣೆಗಳನ್ನು ಮಾಡಲು ಕಾರಣ ಮಾಡುವುದಕ್ಕೆ ಸಲುವಾಗಿ ಅರ್ಜಿಯನ್ನು ಸಲ್ಲಿಸಲು ದಿನಾಂಕವನ್ನು ಮುಂದೂಡಲಾಗಿದೆ ಎಂದು ದಿನಾಂಕ ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಣೆ ಹೊರಡಿಸಿ ತಿಳಿಸಲಾಗಿರುತ್ತದೆ. ಅದರಂತೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಪರಿಷ್ಕೃತ ವೇಳಾಪಟ್ಟಿಯು ಈ ಕೆಳಗಿನಂತಿದೆ. ನೀವು ಈ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ತೆರಳಿ ಈ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಆರಂಭವಾಗಿದೆ. ಆದ್ದರಿಂದ ಯಾವಾಗ ಯಾವ ದಿನಾಂಕದಂತಂದರೆ ಇಲ್ಲಿದೆ ನೋಡಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಪ್ರಾರಂಭಿಕ ದಿನಾಂಕ ಯಾವಾಗ ಪ್ರಾರಂಭಿಕ ದಿನಾಂಕ ಐತಂತಂದರೆ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ, ಅಂದರೆ ಈಗಾಗಲೇ ಭಾಳಷ್ಟು ದಿನಗಳಾಯಿತು, ಈಗಾಗಲೇ ಆರು ದಿನಗಳಾಯಿತು ಈ ನೋಟಿಫಿಕೇಷನ್ ಹೊರಗೆ ಬಂದು. ಇದಾಗಲೇ ಅರ್ಜಿ ಸಲ್ಲಿಕೆ ಪ್ರಾರಂಭಿಕ ದಿನಾಂಕ ಕೂಡ ಭಾಳ ದಿನಗಳಾಗಿದೆ, ಆರು ದಿನಗಳಾಗಿದೆ ಆಗಲೇ. ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ಯಾರ್ಯಾರಿದ್ದೀರಾ ನೀವು ಈ ಗ್ರಾಮಾಡಳಿತ ಅಂದರೆ V A O villageaccountant, ಇದನ್ನು ಬದಲಾಗಿ ಇದನ್ನು ವಿಲೇಜ್ ಅಕೌಂಟೆಂಟನ್ನು ಚೇಂಜ್ ಮಾಡಿದ್ದಾರೆ, ಹೆಸರು ಚೇಂಜ್ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ಅಂದರೆ ವಿ ಎ ಒ ಅಂದರೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ. ಈ villageaccountant ಹೋಗಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೆಸರು ಬದಲಾವಣೆ ಮಾಡಿದ್ದಾರೆ.
ಗೆ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಪ್ರಾರಂಭಿಕ ದಿನಾಂಕ ನೋಡಿ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಐದು ಏಪ್ರಿಲ್ ಏಪ್ರಿಲ್ ತಿಂಗಳಿನಲ್ಲೇ ಸ್ಟಾರ್ಟ್ ಆಗಿದೆ ಪ್ರಾರಂಭ ದಿನಾಂಕ ಅರ್ಜಿ ಸಲ್ಲಿಸೋದಕ್ಕೆ. ಇದು ಕೊನೆಯ ದಿನಾಂಕ ಯಾವಾಗಪ್ಪ ಅಂತಂದರೆ ಮೇ ನಾಲ್ಕಕ್ಕೆ ಮೇ ನಾಲ್ಕಕ್ಕೆ ಇದರ ಕೊನೆಯ ದಿನಾಂಕ ಆಗುತ್ತೆ. ಇದರ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ನೋಡಿ ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮೇ ಏಳನೇ ತಾರೀಕಿನಂದು ಶುಲ್ಕವನ್ನು ನೀವು ಪಾವತಿಸ್ಬೋದು. ಕೊನೆಯ ದಿನಾಂಕ ಆಗಿದೆ. ಯಾರೆಲ್ಲ ಆಸಕ್ತರಿದ್ದರೆ ಈ ವಿಲೇಜ್ ಅಕೌಂಟೆಂಟಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೆಯೇ ಮಿತ್ರರೇ, ಈ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತವೆ ಎಂಬುದರ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನೋಡಿ ಮಿತ್ರರೇ, ಮೊದಲನೇದಾಗಿ S S L C marks card. ಈ S S L C marks card ಅತಿ ಮುಖ್ಯವಾಗಿ ಬೇಕಾಗುತ್ತದೆ. ಇದರಲ್ಲಿ ನಿಮ್ಮ ತಂದೆಯ ಹೆಸರು ಹಾಗೂ ನಿಮ್ಮ ಡೇಟ್ ಆಫ್ ಬರ್ತ್ ಸರಿಯಾಗಿ ಇರಬೇಕಾಗಿರುತ್ತದೆ. ನಂತರ P U C marks card. ಮಿತ್ರರೇ, ಮುಖ್ಯವಾಗಿ ಈ P U C marks card ಮತ್ತು S S L C marks card ನಿಮ್ಮ ಹೆಸರು ಅತಿ ಮುಖ್ಯವಾಗಿ ಸರಿಯಾಗಿರಬೇಕು, ಒಂದು ಸ್ಪೆಲ್ಲಿಂಗ್ ಕೂಡ ತಪ್ಪಾಗಿರಬಾರದು. ನಂತರ ದಾಖಲಾತಿ ಎಂದರೆ ಆಧಾರ್ ಕಾರ್ಡ್. ಈ Aadhaar card, S L C marks card ಮತ್ತು P U C marks card, ಈ ಮೂರು ಮೂರುಗಳಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ತಂದೆಯ ಹೆಸರು ಕರೆಕ್ಟಾಗಿರಬೇಕು. ಕರೆಕ್ಟಾಗಿ ಇಲ್ಲದಿದ್ದರೆ ನಿಮಗೆ ಬಹಳ ತೊಂದರೆ ಆಗುತ್ತೆ, ಈ ಅರ್ಜಿಯನ್ನು ಸಲ್ಲಿಸುವಾಗ ತೊಂದರೆ ಆಗುತ್ತೆ. ಆದ ಕಾರಣ ಇದನ್ನು ಗಮನದಲ್ಲಿಟ್ಟುಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕು ಮಿತ್ರರೇ. ಮತ್ತೊಂದು ದಾಖಲಾತಿ ಎಂದರೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಅಂದರೆ ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್. ಇದರಲ್ಲಿ ಆರ್ ಡಿ ನಂಬರ್ ಅಂತ ಇರುತ್ತೆ. ಈ ಆರ್ ಡಿ ನಂಬರ್, ಈ ಆರ್ ಡಿ ಸಂಖ್ಯೆಯನ್ನು ಅರ್ಜಿ ಸಲ್ಲಿಸುವಾಗ ಸಂದರ್ಭದಲ್ಲಿ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಸರಿಯಾಗಿ ನಮೂದಿಸಬೇಕು. ನಂತರ ಇನ್ನೊಂದು ಮುಖ್ಯವಾದ ದಾಖಲಾತಿ ಎಂದರೆ ತ್ರೀ ಸೆವೆಂಟಿ ಒನ್ ಜೆ. ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಈ ತ್ರೀ ಸೆವೆಂಟಿ ಒನ್ ಜೆ ದಾಖಲಾತಿಯು ಮುಖ್ಯವಾಗಿರುತ್ತದೆ. ಈ ತ್ರೀ ಸೆವೆಂಟಿ ಒನ್ ಜೆ ಕೂಡ ಮುಖ್ಯವಾದ ದಾಖಲಾತಿಯಾಗಿದೆ. ಮತ್ತೊಂದು ದಾಖಲಾತಿ ಎಂದರೆ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಪ್ರಮಾಣ ಪತ್ರಗಳಾಗಿರುತ್ತವೆ. ಈ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ವಿದ್ಯಾರ್ಥಿಗಳು ಇದ್ದರೂ ಸಹ ನಡೆಯುತ್ತದೆ, ಇಲ್ಲದಿದ್ದರೂ ಸಹ ನಡೆಯುತ್ತದೆ. ಮತ್ತೊಂದು ದಾಖಲಾತಿ ಎಂದರೆ ನಿಮ್ಮ ಮೊಬೈಲ್ ನಂಬರ್ ಹಾಗೂ ಜಿಮೇಲ್ I D ಹಾಗೂ ಕೊನೆಯದಾಗಿ ಒಂದು ಸಿಗ್ನೇಚರ್ ಬೇಕಾಗುತ್ತೆ, ಮತ್ತೊಂದು ಫೋಟೋ ಮುಖ್ಯವಾಗಿ ಬೇಕಾಗಿರುತ್ತದೆ. ಈ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.